Hi friends, welcome to A V R Times. ಮೊದಲ ಪ್ರಶ್ನೆ, ದೇಹದಲ್ಲಿ ಹಿಮೋಗ್ಲೋಬಿನ್ ಕಾರ್ಯವೇನು? ಆಪ್ಷನ್ ಎ ಬ್ಯಾಕ್ಟೀರಿಯಾದ ನಾಶ, ಆಪ್ಷನ್ ಬಿ ರಕ್ತಹೀನತೆ ತಡೆಗಟ್ಟುವಿಕೆ, ಆಪ್ಷನ್ ಸಿ ಕಬ್ಬಿಣದ ಬಳಕೆ, ಆಪ್ಷನ್ ಡಿ ಆಮ್ಲಜನಕದ ಸಾಗಾಣಿಕೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆಮ್ಲಜನಕದ ಸಾಗಾಣಿಕೆ. ಯಾವ ರಕ್ತನಾಳಗಳು ಶ್ವಾಸಕೋಶದಿಂದ ಹೃದಯಕ್ಕೆ ಶುದ್ಧ ರಕ್ತವನ್ನು ಸಾಗಿಸುತ್ತವೆ? ಆಪ್ಷನ್ ಎ ಹೃದಯದ ಅಭಿಧಮನಿ, ಆಪ್ಷನ್ ಬಿ ಶ್ವಾಸಕೋಶದ ಅಭಿಧಮನಿ, ಆಪ್ಷನ್ ಸಿ ಪಲ್ಮನರಿ ಅಪಧಮನಿ, ಆಪ್ಷನ್ ಡಿ ಹೃದಯದ ಅಪಧಮನಿ. ಸರಿಯಾದ ಉತ್ತರ ಆಪ್ಷನ್ ಬಿ ಶ್ವಾಸಕೋಶದ ಅಭಿಧಮನಿ. ಈ ಕೆಳಗಿನ ಯಾವುದರ ಸಹಾಯದಿಂದ ರಕ್ತವು ಆಮ್ಲಜನಕವನ್ನು ಒಯ್ಯುತ್ತದೆ? Option A lymphocytes, option B ಬಿಳಿ ಕೋಶಗಳು, ಆಪ್ಷನ್ ಸಿ ಕೆಂಪು ಕಣಗಳು, ಆಪ್ಷನ್ ಡಿ ಪ್ಲೇಟ್ಲೆಟ್ಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಪು ಕಣಗಳು. ರಕ್ತದ ಪ್ಲಾಸ್ಮಾದಲ್ಲಿ ಈ ಕೆಳಗಿನ ಯಾವ ಪ್ರತಿಕಾಯಗಳು ಉತ್ಪತ್ತಿಯಾಗುತ್ತವೆ? ಆಪ್ಷನ್ ಎ ಲಿಂಫೋಸೈಟ್ಗಳು, ಆಪ್ಷನ್ ಬಿ ಇಯೋಸಿನೋಫಿಲ್ಗಳು, ಆಪ್ಷನ್ ಸಿ ನ್ಯೂಟ್ರೋಫಿಲ್ಗಳು, ಆಪ್ಷನ್ ಡಿ ಮೊನೊಸೈಟ್ಗಳು. ಸರಿಯಾದ ಉತ್ತರ ಆಪ್ಷನ್ ಎ ಲಿಂಫೋಸೈಟ್ಗಳು. ಕೆಂಪು ರಕ್ತ ಕಣಗಳನ್ನು ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? ಆಪ್ಷನ್ ಎ ಲ್ಯೂಕೋಸೈಟ್ಗಳು, ಆಪ್ಷನ್ ಬಿ ಥ್ರಂಬೋಸೈಟ್ಗಳು, ಆಪ್ಷನ್ ಸಿ ಇಯೋಸಿನೋಫಿಲ್ಗಳು, ಆಪ್ಷನ್ ಡಿ ಎರಿಥ್ರೋಸೈಟ್ಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಎರಿಥ್ರೋಸೈಟ್ಗಳು. ಪೇಸ್ ಮೇಕರ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಮೂತ್ರಪಿಂಡ, ಆಪ್ಷನ್ ಬಿ ಶ್ವಾಸಕೋಶ, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ಮೆದುಳು.
ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯ. ಸಾಮಾನ್ಯ ಜೀವನದಲ್ಲಿ ಮಾನವನ ಹೃದಯವು ಸರಿಸುಮಾರು ಎಷ್ಟು ಬಾರಿ ಬಡಿಯುತ್ತದೆ? ಆಪ್ಷನ್ ಎ ಒಂದು ಬಿಲಿಯನ್, ಆಪ್ಷನ್ ಬಿ ಎರಡು ಬಿಲಿಯನ್, ಆಪ್ಷನ್ ಸಿ ಮೂರು ಬಿಲಿಯನ್, ಆಪ್ಷನ್ ಡಿ ಐದು ಬಿಲಿಯನ್. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಬಿಲಿಯನ್. ಹೊಟ್ಟೆಯಲ್ಲಿ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಈ ಕೆಳಗಿನವುಗಳಲ್ಲಿ ಯಾವುದು ವಿಶೇಷವಾಗಿ ಅಗತ್ಯವಿದೆ? ಆಪ್ಷನ್ ಎ ಖನಿಜ, ಆಪ್ಷನ್ ಬಿ ಗಾಳಿ, ಆಪ್ಷನ್ ಸಿ ಕಿಣ್ವ, ಆಪ್ಷನ್ ಡಿ ನೀರು. ಸರಿಯಾದ ಉತ್ತರ ಆಪ್ಷನ್ ಸಿ ಕಿಣ್ವ. ಯಾವ ಅಂಗವು ಜೀರ್ಣವಾದ ಆಹಾರದಲ್ಲಿರುವ ವಿಷಕಾರಿ ವಸ್ತುಗಳನ್ನು ಹೀರಿಕೊಳ್ಳುತ್ತದೆ? ಆಪ್ಷನ್ ಎ ಮೇದೋಜೀರಕ ಗ್ರಂಥಿ, ಆಪ್ಷನ್ ಬಿ ಯಕೃತ್ತು, ಆಪ್ಷನ್ ಸಿ ಹೊಟ್ಟೆ, ಆಪ್ಷನ್ ಡಿ ಮೂತ್ರಪಿಂಡ. ಸರಿಯಾದ ಉತ್ತರ ಆಪ್ಷನ್ ಬಿ ಯಕೃತ್ತು. ಮಾನವನ ದೇಹದಲ್ಲಿ ಕೆಂಪು ರಕ್ತ ಕಣಗಳು ಎಲ್ಲಿ ಉತ್ಪತ್ತಿಯಾಗುತ್ತವೆ? ಆಪ್ಷನ್ ಎ ಗುಲ್ಮ, ಆಪ್ಷನ್ ಬಿ ಹೃದಯ, ಆಪ್ಷನ್ ಸಿ ಅಸ್ಥಿಮಜ್ಜೆ, ಆಪ್ಷನ್ ಡಿ ಯಕೃತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ಥಿಮಜ್ಜೆ.